Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಂಡಿದ್ದೀನಿ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸೊ ಇವತ್ತು ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆ, ಪ್ಲಸ್ ನಾಳೆ ಹಬ್ಬ ಬಂದಿದೆ. ಹಬ್ಬದ ಪ್ರಿಪ್ರೇಷನಲ್ಲಿ ಏನು vlog ಮಾಡ್ಕೊಳಕ್ಕಾಗಿಲ್ಲ ನನಗೆ. ಅದೇನಿಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಲ್ವ, ಅಲ್ಲಿವರೆಗೂ ಅಷ್ಟೇ vlog ನ ಕಂಟಿನ್ಯೂ ಮಾಡಿದ್ದು, ಅದಾದ್ಮೇಲೆ ಮಾಡೋಕ್ಕಾಗಲಿಲ್ಲ. ಸೊ ಸಿಕ್ಕಾಪಟ್ಟೆ ಟಯರ್ಡು, ಬಟ್ ಆದರೂ ಹಬ್ಬ ಅನ್ನೋ ಒಂದು ಖುಷಿ ಇದ್ದೇ ಇದೆ. ಸೊ ಎಲ್ಲರೂ ಹೀಗೆ ಮಾಡ್ತಾ ಇರ್ತಾರೆ ನನ್ನ ಪ್ರಕಾರ ಅಲ್ವಾ. ಎಲ್ಲರೂ ಖುಷಿಯಿಂದ ಎಷ್ಟೇ ಟಯರ್ಡ್ ಅನ್ಸಿದ್ರು ಕೂಡ ದೇವ್ರನ್ನ ಪೂಜೆ ಮಾಡೋದಕ್ಕೆ ಎಲ್ಲ ಅವ್ರವ್ರ ಮನೆಯಲ್ಲಿ ಪ್ರಿಪ್ರೇಷನ್ನು ಆಗಲಿ ಅಥವಾ ಎಲ್ಲ ಕೆಲಸಗಳಾಗ್ಲಿ ಮಾಡ್ಕೊಳ್ತಾ ಇರ್ತಾರೆ. ನಾನು ಕೂಡ ಹಾಗೇನೆ. ಅಂದ್ರೆ ಈ ಸಲ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಪ್ರತಿ ಸಲ ನಾನು ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೊಂಡು ದೇವ್ರನ್ನೆಲ್ಲ ತೊಳೆದ್ಬಿಡ್ತಾ ಇದ್ದೆ. ಬಟ್ ಈ ಸಲ ನೈಟ್ ತೊಳೆದ್ಬಿಟ್ಟು, ಅಂದ್ರೆ ನೈಟ್ ಅಂದ್ರೆ ನೈಟ್ ಅಲ್ಲ, ಈವ್ನಿಂಗ್ ತೊಳೆಯೋಣ ಅಂತ ಹೇಳಿ ಅನ್ಕೊಂಡಿರೋದು. ದೇವ್ರನ್ನ ಈವ್ನಿಂಗ್ ತೊಳೆದು ಅದಾದ್ಮೇಲೆ ದೇವ್ರ ಮನೆಲ್ಲ ರೆಡಿ ಮಾಡಿ ಇಟ್ಬಿಟ್ರೆ, ಸೊ ದೇವ್ರನ್ನ ಪ್ರತಿ ವರ್ಷ ನಾನು ಬೆಳಿಗ್ಗೆ ರಾತ್ರಿ ಎಲ್ಲ ಸೀರೆ ಎಲ್ಲ ಉಡ್ಸ್ಬಿಟ್ಟು ಬೆಳಿಗ್ಗೆ ಎದ್ದು ನಾನು ಇದು ಮಾಡ್ತಾ ಇದ್ದೆ. ಈ ಸಲ ಸ್ವಲ್ಪ ಚೇಂಜಸ್ <laughs> ಮಾಡ್ಕೊಂಡಿದ್ದೀನಿ. ನೈಟೇ ಮಾಡೋದು ಬೇಡ, ಎಲ್ಲ ಏನೇನ್ ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಬೆಳಿಗ್ಗೆ ನಾನು ಫ್ರೆಶ್ ಆಗಿ ಸ್ನಾನ ಮಾಡ್ಬಿಟ್ಟೆ ದೇವರಿಗೆ ಎಲ್ಲ ರೆಡಿ ಮಾಡೋದು ಸ್ಟಾರ್ಟ್ ಮಾಡೋಣ. ನೈಟೇ ಮಾಡಿದ್ರು ನಾನು ಸ್ನಾನ ಮಾಡೇ ಮಾಡ್ತಾ ಇದ್ದು, ಬಟ್ ಎಕ್ಸ್ಟ್ರಾ ಕೆಲಸ ನೈಟ್ ಒಂದ್ಸಲ ಸ್ನಾನ ಮಾಡು, ಮತ್ತೆ ಅದೆಲ್ಲ ಡೆಕೋರೇಟ್ ಮಾಡೋ ಅಷ್ಟರಲ್ಲಿ ಮತ್ತೆ ಬೆಳಿಗ್ಗೆ ಆಗ್ಬಿಡ್ತಾ ಇತ್ತು, ಮತ್ತೆ ಬೆಳಿಗ್ಗೆ ಹಾಗೆ ಸ್ನಾನ ಮಾಡು, ಇದೇ ತರ ಆಗ್ತಾ ಇತ್ತು. ಅದಕ್ಕೆ ಈ ಸಲ ಇಲ್ಲ, ಸ್ವಲ್ಪ ಮಧ್ಯದಲ್ಲಿ ಮತ್ತೆ ರೆಸ್ಟ್ಲೆಸ್ ತರ ಆಗ್ಬಿಡ್ತಾ ಇತ್ತು ತುಂಬಾ. ದೇವ್ರ ಪೂಜೆ ಮಾಡೋದಕ್ಕೆ ತುಂಬಾ ಟಯರ್ಡ್ ಆ ತರ ಅನಿಸ್ತಾ ಇತ್ತು. ಸೊ ಇದಕ್ಕೆ ಈ ಸಲ ಈ ತರ ಚೇಂಜ್ ಮಾಡ್ಕೊಂಡಿದ್ದೀನಿ, ನೋಡೋಣ ಇದರಿಂದ ಏನಾದ್ರು ಆ ತರ ಅನ್ಸೋದಿಲ್ಲ ಅಂತೇಳಿ ನೋಡೋಣ, ಅದಕ್ಕೋಸ್ಕರ ಅನ್ಸೋದಿಲ್ವಾ ಅಂತ ಈ ವರ್ಷದಿಂದ ಚೇಂಜ್ ಮಾಡ್ಕೊಂಡಿದ್ದೀನಿ. ಅದೇನಾದ್ರು ಸಕ್ಸಸ್ ಆಯ್ತು ಅಂದ್ರೆ ಇನ್ಮೇಲೆ ಪ್ರತಿ ವರ್ಷ ಕೂಡ ಹೀಗೆ ಮಾಡುವಂಥದ್ದು. ಸೊ ಯಾವ ರೀತಿ ಬಂದಿದೆ ನನ್ನ ಡೆಕೋರೇಷನ್ ಐಟಮ್ ಎಲ್ಲ ಅಂಥೇಳಿ ನೀವು ಏನಂದ್ರೆ ಈ ವಿಡಿಯೋ ಮುಂಚೆನೇ ನಾನು ಅದು ಬಂದಿರುತ್ತೆ. ಸೊ ಇವಾಗ ಬಂದ್ಬಿಟ್ಟು ಹೂ ತಗೊಂಡ್ಬರೋಣ, ಹೂವು ಹಣ್ಣುಗಳನ್ನೆಲ್ಲ ತೊಗೊಂಡ್ ಬರೋಣ ಅಂತೇಳಿ ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ಸುಂಕದಕಟ್ಟೆ ಮಾರ್ಕೆಟ್ ಹೊರಟ್ವಿ, ಮಳೆ ಬಂದ್ಬಿಡ್ತು, ಅದಕ್ಕೋಸ್ಕರ ಸ್ಟಾಪ್ ಆಯಿತು. ಅದೇನೋ ಊಟ ಎಲ್ಲ ಆಗಿದೆ, ಇವಾಗ ಊಟ ತಿಂದ್ಬಿಟ್ಟು ಹೋಗಿ ತಗೊಂಬರ್ತೀನಿ. ನಾನು ಖಂಡಿತ ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾಕೆಂದ್ರೆ ಇವತ್ತು ತುಂಬ ರಶ್ ಇರ್ತಾರೆ. ಸೊ ಅದಕ್ಕೆ ನಾನು ಪ್ಲ್ಯಾನ್ ಮಾಡ್ಕೊಂಡಿರೋದು ಮಧ್ಯಕ್ಕೆ ಮುಂದಕ್ಕೆಲ್ಲ ಹೋಗೋದು ಬೇಡ, ಅಲ್ಲಿ ಸ್ಟಾರ್ಟಿಂಗಲ್ಲೇ ಹೂಗಳೆಲ್ಲ ಮಾರ್ತಿರ್ತಾರೆ, ಶಾವಂತಿಗೆ ಹೂವು ಮತ್ತು ರೋಸ್ ಹೂವು ಎಲ್ಲ, ಅದನ್ನೇ ತಂದ್ಬಿಟ್ಟು ಮಾಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಅನ್ಕೊಂಡಾಗೆ ನನಗೆ ಮಲ್ಲಿಗೆ ಹೂವಿನ ಹಾರ ಸಿಕ್ಕಿತ್ತು. ಸೊ ಇದೇ ಈ ಸಲನೂ ಕೂಡ ಅದೇ ಥರ ಸಿಕ್ಬಿಟ್ರೆ ನನಗೆ ತುಂಬಾ ಖುಷಿ. ನೋಡೋಣ ಬನ್ನಿ ಏನೇನೆಲ್ಲ ಸಿಗುತ್ತೆ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಹಬ್ಬದ ಪ್ರಿಪ್ರೇಷನ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ ಈಗ.
ಹಬ್ಬದ ಹಿಂದಿನ ದಿನ ಮಾರ್ಕೆಟ್ಗೆ ಹೋಗೋದು ಅಂತಂದರೆ ಗೊತ್ತೇ ಇರುತ್ತೆ ಎಲ್ಲರಿಗೂ, ಎಷ್ಟು ರಶ್ ಇರುತ್ತೆ. ಮತ್ತು ಇನ್ನು ಮಾರ್ಕೆಟ್ ದೂರ ಇದ್ದಾಗೇ ಟ್ರಾಫಿಕ್ ಜಾಮ್ ಕೂಡ ಆಗೋಯ್ತು. ಅಲ್ಲಿವರೆಗೂ ಇನ್ನು ಗಾಡಿ ಹೋಗೋದಿಲ್ಲ, ಹೋದರೂ ಲೇಟ್ ಆಗುತ್ತೆ ಅಂತ ನಮಗೆ ಗೊತ್ತಾಯಿತು. ಅರ್ಧ ದಾರಿನಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡೇ ಹೋದ್ವಿ ಮಾರ್ಕೆಟ್ಗೆ. ಅಲ್ಲಂತೂ ಸಿಕ್ಕಾಪಟ್ಟೆ ಜನ. ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಕಮ್ಮಿ ಆಯಿತು.
ನಮಗೆ ನಿಯರೆಸ್ಟ್ ಇರೋದು ಬಂದು ಸುಂಕದಕಟ್ಟೆ ಮಾರ್ಕೆಟು. ಅದು ಬಿಟ್ಟರೆ ನಾವು ಸೀಗೆಹಳ್ಳಿ ಗೇಟ್ ಅಂತ ಹೋಗ್ತೀವಿ. ಬಟ್ ಅಲ್ಲಿ ಬೆಳಗ್ಗೆನೇ ಹೋದರೆ ಚೆನ್ನಾಗಿರೋ ಸಿಗ್ತಾಯಿತ್ತು. ಬೆಳಗ್ಗೆ ಹೋಗೋಕ್ಕಾಗಿಲ್ಲ, ನಾ ಹೋಗಿದ್ದು ಸಂಜೆ, ಮಳೆ ಬೇರೆ ಬಂದಿತ್ತಾ, ಅದರಲ್ಲಿ ಬೇರೆ ತುಂಬಾ ರಶ್ಶು. ಅದಕ್ಕೆ ಬೇಗ ಬೇಗ ಏನೇನು ಸಿಗುತ್ತೆ ಅದನ್ನು ಅಲ್ಲೇ ಫುಲ್ಲು ಎಂಡೋರ್ಗೂ ಏನೂ ಹೋಗಲಿಲ್ಲ ನಾವು. ಸ್ಟಾರ್ಟಿಂಗೇ ಸಿಗುತ್ತಲ್ವ ಅದನ್ನೇ ತೊಗೊಂಡು ಬಂದ್ಬಿಟ್ವಿ. ಹೂವಂತೂ ತುಂಬಾ ರೇಟ್ ಜಾಸ್ತಿ, ಅದರಲ್ಲೂ ಕನಕಾಂಬ್ರ ಈ ಸಲ ಐವತ್ತು ಗ್ರಾಮ್ ಟೂ ಫಿಫ್ಟಿ ಇತ್ತು. ನಾನು ಟೂ ಫಿಫ್ಟಿ ಅಂದಿದ್ದಕ್ಕೆ ನಾನು ಅಂದ್ಕೊಂಡೆ hundred gram two two fifty ಆ ಥರ ಇರುತ್ತೆ, ಫಿಫ್ಟಿ ಗ್ರಾಮ್ ಆದರೂ ತೊಗೊಳ್ಳೋಣ ಒನ್ ಟ್ವೆಂಟಿ ಕೊಟ್ಟು ಅಂತ ಕೇಳಿದರೆ ಫಿಫ್ಟಿ ಗ್ರಾಮ್ಸ್ಗೆ ಟೂ ಫಿಫ್ಟಿ ಅಂತ ಹೇಳಿದ್ರು ಕನಕಾಂಬ್ರ. ಅದರಲ್ಲೆಲ್ಲ ಕಮ್ಮಿ ಅಂತಂದರೆ ಮಲ್ಲಿಗೆನೇ ಹೇಳಬೇಕು, ಅಂದರೆ ಐವತ್ತು ಗ್ರಾಮ್ಗೆ ಹಂಡ್ರೆಡ್ ರುಪೀಸ್ ಏನೋ ಇತ್ತು. ಸೊ ಮಲ್ಲಿಗೆ ಹೂವು ಹಾರ ಹುಡುಕ್ದೆ ಸಿಕ್ಕಲಿಲ್ಲ ನನಗೆ, ಹಾಗಾಗಿ ಮಲ್ಲಿಗೆ ಹೂವನ್ನೇ ಒಂದು ಒನ್ ಫಿಫ್ಟಿ ಗ್ರಾಮ್ ತೊಗೊಂಡು ಬಂದೆ. ಜೊತೆಗೆ ಶಾವಂತಿಗೆ, ರೋಸು ಎಲ್ಲ ಎಲ್ಲ ಏನೇನು ಬೇಕೆಲ್ಲ ತೊಗೊಂಡು ಮನೆಗೆ ಬಂದ್ವಿ.
ಮಲ್ಲಿಗೆ ಹೂದು ಎಷ್ಟು ಗೊತ್ತಾ? ನೂರು ಗ್ರಾಮ್ ಇನ್ನೂರು ರೂಪಾಯಿ ಮಲ್ಲಿಗೆ ಹೂವು. ನೂರೈವತ್ತು ಗ್ರಾಮ್ ತಗೊಂಡೆ. ದವನ ದವನ ಕಣೋ ಗಮ್ಮಂತ ಇರೋದು ಇದು ದವನ ನೋಡು, ಗಮ್ಮನ್ನತ್ತೆ ಇದೆಲ್ಲ. ಅದೇ ಅದು ಮತ್ತೆ ಮಲ್ಲಿಗೆ ಎರಡೂ ಗಮ್ಮನ್ನದು. ಇನ್ನು ಮಿಕ್ಕಿದೆಲ್ಲ ಶಾವಂತಿಗೆ ಮಾಡಕ್ ಇಟ್ಟಿದ್ದೀನಿ ಪಾಪ. ಶಾವಂತಿಗೆ ಹೂವು ಮತ್ತೆ ರೋಸ್, ತಾವರೆ. ತಾವರೆನ ನೀರೆಲ್ಲ ಕಿಟ್ಬಿಡ್ಬೇಕು. ಯಾ ಯಾ ಲೋಟಸ್ ಇದೆ, ಲೋಟಸ್ ಹೆಂಗೈತೆ ಅಲ್ಲಿ? ಇದಕ್ಕಿಂತ ಇದಾಗಿತ್ತು ಪಾಪ, ಅದಕ್ಕೆ ನೂರ್ ನೂರು ರೂಪಾಯಿ. ತುಂಬಾ ಚಿಕ್ಕದು, ಚೆನ್ನಾಗೇ ಇಲ್ಲ. ಏನದು ಜೈ? ಒಂದೇ ಬೋಲೋ ಭಾರತ್ ಮಾತಾ ಕಿ ಜೈ. ಸೊ ತಾವರೆ ಮಾತ್ರ ಚೆನ್ನಾಗಿರೋ ಸಿಕ್ತು. ಜೋಡಿ ನೂರು ರೂಪಾಯಿ ಅಲ್ವಾ ರೀ? ಹಾ, ಎಷ್ಟು ರೀ? ನೂರು ರೂಪಾಯಿ ಜೋಡಿ, ನೂರು ರೂಪಾಯಿ ಜೋಡಿ. ಚೆನ್ನಾಗಿರೋದು ಸಿಕ್ತು. ಇದಕ್ಕಿಂತ ಚೆನ್ನಾಗಿರೋ ಒಂಥರ ತುಂಬಾ ಚಿಕ್ಕ ಚಿಕ್ಕದು. ಮುಂದೆಗಡೆ ಹೋದಾಗ ಎಂಬತ್ತು ನೂರ ಆ ಥರ. ಕನಕಾಂಬ್ರ ಅಂತೂ ಮಾತಾಡೋಂಗೆ ಇಲ್ಲ. ನೂ ಐವತ್ತು ಗ್ರಾಮ್ ಇನ್ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ. ಅಲ್ಲಲ್ಲಿ ಮಲ್ಲಿಗೆ ಹೂ ಪರವಾಗಿಲ್ಲ, ನೂರು ಗ್ರಾಮ್ ನೂರು ಗ್ರಾಮ್ ಇನ್ನೂರು ರೂಪಾಯಿ. ಸೊ ನನ್ನ ಹಾರನೇ ಕೇಳಿದೆ, ಎಂಟುನೂರ ಐವತ್ತು ರೂಪಾಯಿ. ಲಾಸ್ಟ್ ಕಮ್ಮಿ ಅಂದ್ರೆ ಆರ್ನೂರ ಐವತ್ತು ರೂಪಾಯಿ. ಸೊ ಹೌದಾ? ಸೊ ಆರ್ನೂರ ಐವತ್ತು ರೂಪಾಯಿ ಇತ್ತು. ಶಾವಂತಿಗೆ ಹೂವು ತೊಗೊಂಬಂದಿದ್ದೀನಿ, ಮತ್ತೆ ರೋಸ್ ತೊಗೊಂಬಂದಿದ್ದೀನಿ. ನೋಡ್ತೀನಿ ಏನಾಗುತ್ತೆ ಅಂತ. ಬೇಗ ಬೇಗ ಮಾಡ್ಬಿಟ್ಟು ಇನ್ನೂ ಕೂಡ ದೇವರು ಕೂಡ ನಾನು ಮುಟ್ಟೆ ಇಲ್ಲ, ದೇವ್ರ ಸಾಮಾನೆಲ್ಲ ತೊಳೆಯೋದೆಲ್ಲ ಇವಾಗ ಮಾಡಬೇಕು. ಇವತ್ತು ಯೂಸ್ ಮಾಡ್ತೀನಿ ಅದು ಇದು ಬಾಟ್ಲ್ ಏನು ಶುದ್ಧಂ ಶುದ್ಧಂ ಜೆಲ್ನ ನೋಡೋಣ ಹಿಂಗೆ ಯೂಸ್ ಆಗತ್ತೆ ಅಂತ. ಅಲ್ಲಿ ಮಾರ್ಕೆಟಲ್ಲಂತೂ ಕಾಲು ಇಡೋಕ್ಕೂ ಜಾಗ ಇರಲಿಲ್ಲ. ವಾಹ, ಅಲ್ಲಿ ಯಾರೋ ಪಾಪ ಒಂದು ಮಗು ಮತ್ತೆ ಒಂದು ಅಜ್ಜಿ ಇಬ್ಬರನ್ನೂ ಕೂಡ ತಳ್ಬಿಟ್ಟು ಬೀಳ್ಸೇ ಬಿಟ್ರು. ಕಾಲಿಡೋಕ್ಕೂ ಜಾಗ ಇಲ್ಲ ಸ್ವಾಮಿ. ಅದು ಯಾವಾಗಲೂ ಇಷ್ಟು ಲೇಟ್ ಮಾಡ್ಕೊಂಡು ಹೋಗಿದ್ದೆ ಇಲ್ಲ ನಾನು, ಇಲ್ಲ ಬೆಳಗ್ಗಿನ ಹೋಗಿ ತಂದ್ಬಿಡ್ತಾ ಇದ್ದೆ, ಇಲ್ಲ ಅಂದ್ರೆ ಹಿಂದಿನ ದಿನಾನು ಬುಧವಾರನೇ ತಂದ್ಬಿಡ್ತಾ ಇದ್ದೆ. ಬಟ್ ಈ ಸಲನೇ ಲೇಟ್ ಆಗಿದ್ದು, ಎಲ್ಲ ಕೆಲಸಗಳು ಲೇಟ್ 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 ಲೇಟ್. ಇವಾಗ ಹಾಲಿಟ್ಟಿದ್ದೀನಿ, ಕಾಫಿ ಮಾಡ್ಕೊಂಡು ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಕೆಲಸನ ಕಂಟಿನ್ಯೂ ಮಾಡ್ತೀನಿ.
ಈ ವರ್ಷ ಅಂತೂ ನನಗೆ ಹೂ ಕಟ್ಟೋದ್ರಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಅಂತ ಹೇಳ್ಬೋದು. ಪ್ರತಿ ವರ್ಷ ದಾರ ಮತ್ತು ಸೂಜಿ ಎಲ್ಲ ರೆಡಿ ಮಾಡಿಟ್ಕೊಳ್ತಾ ಇದ್ದೆ. ಈ ವರ್ಷ ಆ ಸೂಜಿ ಎಲ್ಲಿ ಇಟ್ಬಿಟ್ಟಿದ್ದೀನಿ ಅಂತಲೇ ನನಗೆ ನೆನಪಿಲ್ಲ. ಹುಡುಕಿ ಸಾಕಾಯಿತು ದೊಡ್ಡ ಸೂಜಿನ. ಹೋಗ್ಲಿ ಸಣ್ಣ ಸೂಜಿಲೇ ಕಟ್ಟೋಣ ಅಂತ ಹೇಳಿದ್ರೆ ಆ ದಾರ ದಪ್ಪ ಇರೋದು ತೂರ್ತಾ ಇಲ್ಲ. ಆಮೇಲೆ ದಾರ ಪೋಣ್ಸೋದು ಬರುತ್ತೆ ಒಂದು, ಅದನ್ನು ತಂದು ಮಾಡ್ತಾಯಿದ್ರೆ ಆ ದಾರ ಪೋಣ್ಸೋದೇ ಕಟ್ಟಾಗ್ಬಿಡ್ತು. ಸೊ ತರಿಸೋಣ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡು ಕುರುಬ್ರಳ್ಳಿಗೆ ಹೋಗಿದ್ರು. ನಾನು ಹಂಗೂ ಫೋನ್ ಮಾಡಿದೆ, ಅಲ್ಲಿ ಸಿಗುತ್ತೆ ತೊಗೊಂಬನ್ನಿ ಅನ್ನೋ ಅಷ್ಟರಲ್ಲಿ ಅವರು ಆಲ್ರೆಡಿ ಅಲ್ಲಿಂದ ಹೊರಟ್ಬಿಟ್ಟಿದ್ರು. ಹಂಗಾಗಿ ಅವರು ಇಲ್ಲ ನಾನು ತರೋದಕ್ಕಾಗಲ್ಲ ಅಂತ ಹೆಂಗೆಂಗೋ ಕಷ್ಟಪಟ್ಕೊಂಡು ನಾನು ಒಂದು ಮಲ್ಲಿಗೆ ಹೂವಿನ ಹಾರ ಮತ್ತು ಶಾವಂತಿಗೆ ಹೂವಿನ ಹಾರನ ಕಟ್ಕೊಂಡೆ.
ಟೈಮ್ ಬಂದ್ಬಿಟ್ಟು ಹತ್ತುವರೆ ಆಗ್ತಾ ಇದೆ. ಇನ್ನ ನನ್ನ ಕೆಲಸ ಸ್ಟಾರ್ಟೇ ಆಗಿಲ್ಲ. ನನ್ನ ಮಗ ಮನೆ ಒರೆಸ್ತಾ ಇದ್ದಾನೆ, ಮೆಟ್ಲೆಲ್ಲ ಒರೆಸ್ಕೊಡ್ತೀನಿ ಅಂತ. ಇನ್ನು ದೇವ್ರ ಮನೆ ಕೆಲಸ ಏನು ಮುಟ್ಟೆ ಇಲ್ಲ ನಾನು. ನಾನು ಅನ್ಕೊಂಡಿದ್ದು ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ನಾನು ಬೆಳಗ್ಗೆ ಎದ್ದೆ, ಅದು ಫಸ್ಟು ಮುಗಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸಗಳನ್ನ ಮಾಡಬೇಕಾಗಿತ್ತು, ತಪ್ಪು ಮಾಡಿಬಿಟ್ಟೆ. ನೈಟು ಏನು ಪ್ರಾಬ್ಲಮ್ ಅಂತಂದರೆ, ಈ ರೇಷನ್ ತರೋದಕ್ಕೆ ಅಂದರೆ ಈ ಗ್ರಂಥಿಗೆ ಅಂಗಡಿಗೆ ಅದೇನು ದೇವ್ರದ್ದೆಲ್ಲ ತರಬೇಕಲ್ಲ, ಅಲ್ಲಿ ಹೋದಿ ಹೋಗಿದ್ದೇ ಲೇಟ್ ಆಗ್ಬಿಡ್ತು. ಅದೇ ಪ್ರಾಬ್ಲಮ್. ಎಷ್ಟು ಜನ ಅಂದರೆ ಅಲ್ಲೇ ಒಂದು almost one and half hour two hour ಹೊರ್ಟೋಯ್ತು. ಮಾರ್ಕೆಟಿಗೆ ಹೋಗಿದ್ದು, ಅಲ್ಲಿ ನಾವು ಹೋದಾಗ ಫೋರ್ ಓ ಕ್ಲಾಕ್ ಏನೋ, ಅಲ್ಲಿಂದ ಬಂದಾಗ six o'clock six thirty ಆಗಿತ್ತು. ಅಲ್ಲಿಂದ ಬಂದು ಹೂ ಕಟ್ಟೆ, ಹೂನು ಕೂಡ ಜಾಸ್ತಿ ಕಟ್ಟಿಲ್ಲ, ಮಲ್ಲಿಗೆ ಹೂವಿನ ಒಂದು ಹಾರ ಹಾಕಿದ್ದೀನಿ, ಮತ್ತು ದೇವರಿಗೆ ಅಂತೇಳಿ ಒಂದು ಇದು ಮಾಡಿದ್ದೀನಿ. ಇನ್ನು ದೇವ್ರ ಮನೆಗಳಿಗಂತೂ ಏನೂ ಮಾಡೇ ಇಲ್ಲ ನಾನು, ಬಾಗಿಲಿಗೆ ದೇವ್ರ ಮನೆಗೆಲ್ಲ ಏನೂ ಮಾಡಿಲ್ಲ. ಜಸ್ಟ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಂದೆ, ಇರೋ ಬರೋ ಪಾತ್ರೆ ಎಲ್ಲ ತೊಳೆದಾಕ್ಬಿಟ್ಟು ಈಗ ಎಲ್ಲ ಮೇಲ್ಗಡೆದು ದೇವ್ರ ಸಾಮಾನೆಲ್ಲ ಇಳಿಸಿದ್ದೀನಿ ಕೆಳಗಡೆ. ನನ್ನ ಮಗ ಮನೆ ಒರೆಸ್ಕೊಟ್ಮೇಲೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಕೆಲಸನ ರೆಡಿ ಮಾಡ್ತೀನಿ. ಆಲ್ರೆಡಿ ಹತ್ತುವರೆ ಆಗಿದೆ, ಏನು ಮಾಡ್ತೀನೋ ಗೊತ್ತಿಲ್ಲ, ಅನ್ಕೋತಾ ಇದ್ದೀನಿ. ಈಗ ದೇವ್ರದ್ದು ರೆಡಿಯಾಗಿ ದೇವ್ರ ಮನೆ ರೆಡಿ ಆಗಿಬಿಟ್ಟಿದ್ದಿದ್ರೆ ನನಗೆ ಈ ತಾಪತ್ರ ಏನು ಇರ್ತಿರ್ಲಿಲ್ಲ. ಇವಾಗ ಡೆಕೋರೇಷನ್ಗೆಲ್ಲ ಇದು ಮಾಡಿಬಿಟ್ಟು ಬ್ಯಾಕ್ ಡ್ರಾಪ್ ಒಂದು ರೆಡಿ ಮಾಡ್ಬಿಟ್ಟು ಮಲ್ಕೊಂಬಿಡ್ಬೋದಾಗಿತ್ತು. ಇನ್ನು ಇನ್ನೂ ಒಂದು ಟೂ ಅವರ್ ಕೆಲಸ ಹಿಡಿಯುತ್ತೆ. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ನಾನು ನೆಕ್ಸ್ಟ್ ಬಂದು ಏನು ಮಾಡಬೇಕು,
ಕೂತ್ಕೊಂಡ್ಬಿಡುವಪ್ಪ. ಎಜ್ಜೆ ಮಾಡಿದ್ರೆ ಆ ಇಂಜಿನಿಯರ್ ನಾಲ್ಕು ಹೊರಡು.
ಈಗ ದೇವ್ರ ಮನೆಯೆಲ್ಲ ರೆಡಿ ಮಾಡಿ, ಪೂಜೆ ನಾಳೆ ದೇವ್ರ ಸಾಮಾನೆಲ್ಲ ಅಲ್ಲಿ ತೊಳೆದಿಟ್ಬಿಟ್ಟು ಒಂದು ಕಡೆಗೆ ಬ್ಯಾಕ್ ಡ್ರಾಪ್ ಒಂದು ರೆಡಿ ಮಾಡಿಟ್ಬಿಟ್ಟು ಸೀರೆ ಪಿನ್ ಮಾಡಿ ಇಟ್ಬಿಟ್ಟು ಮಲ್ಕೊಂಬಿಡ್ತೀನಿ. ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಂದರೆ ಅಷ್ಟೆಲ್ಲ ಮಾಡೋಷ್ಟ್ರಲ್ಲಿ ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆ ಆಗುತ್ತೆ ನನಗೆ. ಅದೇ ಹನ್ನೆರಡುವರೆ ಒಂದು ಗಂಟೆ ಹಂಗಾದರೆ ಮಲ್ಕೊಂಡ್ರೆ ಮತ್ತೆ ಒಂದು ಮಾರ್ನಿಂಗ್ ಫೋರ್ ಓ ಕ್ಲಾಕ್ ಹಂಗೆ ಎದ್ಬಿಟ್ಟು ಮತ್ತೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಸ್ನಾನ ಮಾಡಿಬಿಟ್ಟು ಎದ್ದಿದ ತಕ್ಷಣ ಸ್ನಾನ ಮಾಡಿ ರೆಡಿ ಮಾಡ್ಕೊಂಬಿಡ್ಬೋದು. ಈಗಲೇ ಎಲ್ಲ ಮನೆ ಒರೆಸಿರೋದ್ರಿಂದ ಜಸ್ಟ್ ಅಲ್ಲಿ ದೇವರಿಡೋ ಹತ್ರ ಮಾತ್ರ ಮನೆ ಒರೆಸ್ಬಿಟ್ಟು ಇದು ಮಾಡ್ಬೋದು ಅಷ್ಟೆ. ಇಲ್ಲಿವರೆಗಿನ ಅಪ್ಡೇಟ್. ನಾನು ಬಂದ್ಬಿಟ್ಟು ಇವಾಗ ಮೊಸರು ಸಕ್ಕರೆ ಹಾಕೊಂಡು ತಿಂತಾ ಇದ್ದೀನಿ. ನನಗೆ ಈ ನೈಟ್ ಟೈಮ್ ಆ್ಯಕ್ಚುಲಿ ಮೊಸರು ತಿನ್ನಬಾರ್ದು, ಬಟ್ ಗೊತ್ತಿಲ್ಲ ಇಷ್ಟ ಆಯಿತು ಅಂದ್ಬಿಟ್ಟು ತಿಂತಾ ಇರೋದು. ತುಂಬಾ ಟಯರ್ಡು, ಸುಸ್ತು ಆ ಥರ ಅನ್ನಿಸ್ತಾ ಇದೆ ನನಗೆ. ಇರಲಿ ಪರವಾಗಿಲ್ಲ, ಆದರೂ ದೇವ್ರಿಗೋಸ್ಕರ ಮಾಡ್ತೀನಿ. ನೀಟಾಗಿ ಒರೆಸು ಮನೆ. ಮುಖ ನೋಡು, ಹಾಯ್ ಮಾಡು. ಅವನಿಗೂ ನಿದ್ದೆ ಬಂದಿದೆ, ಮಲ್ಕೋತಾನೆ ಹೋಗಿ ಇವಾಗ. ಎಲ್ಲ ಕೆಲಸ ಇರ್ತೀಯಪ್ಪ ನನ್ನ ಜೊತೆ ಇರ್ತೀಯಾ? ನಾನೇನು ರೆಡಿ ಮಾಡಲ್ಲ, ಸುಮ್ಮನೆ ಬ್ಯಾಕ್ ಡ್ರಾಪ್ದಷ್ಟೇ ನಿಲ್ಲಿಸ್ಬಿಟ್ಟು ಆಮೇಲೆ ಹೋಗಿ ಮಲ್ಕೊಳ್ಳೋದಷ್ಟೆ. ಸೊ ಅಷ್ಟೇ, ಬೇಗ ಬೇಗ ನಾನು ದೇವ್ರ ಮನೆ ರೆಡಿ ಮಾಡ್ಕೊಂಬಿಡ್ತೀನಿ ಅಷ್ಟೆ, ಜಾಸ್ತಿ
ಏ ಕೊಡೆ ಟೆಸ್ಟ್ ಮಾಡಿಸ್ಕೊಳ.
ಏನಾಯ್ತು?
ಏನಿಲ್ಲ.
ಕರೆ ಆಯ್ತು.
ಏನ್ ಕರೆ ಆಯ್ತು?
ನನ್ನ ಮಗ ಎದ್ದಿರ್ತಾನಂತೆ ನನ್ನ ಜೊತೆ, ನೋಡೋಣ ಎಷ್ಟೋ ತನಕ ಎದ್ದಿರ್ತಾನೆ ಅಂತ.
ನಾನು ಹೋಯ್ತೀನಿ ರೆಸ್ಟಿಗೆ.
ನಮ್ಮ ಮನೆಯವ್ರು ಮಲ್ಕೊಳಕ್ ಹೋಗ್ತಾರಂತ ಇವಾಗ. ಹೋಗಪ್ಪ ಮಲ್ಕೋಗಪ್ಪ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಬ್ಬಿಸ್ತೀನಿ ಆಯ್ತಾ? ಆ
ನನ್ನ ಮಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟ. ಬಾಗಿಲಿಗೆ ನೀರು ಹಾಕೋಣ ಅಂದರೆ ಮಳೆ ಬರೋ ಥರನೇ ಇತ್ತು, ಫುಲ್ಲು ಮೋಡ ಎಲ್ಲ ಮಿಂಚ್ತಾ ಇತ್ತು, ಗುಡುಗ್ತಾ ಇತ್ತು. ಸೊ ರಂಗೋಲಿ ಎಲ್ಲ ಹಾಕಿ ಕಲರ್ ಹಾಕಿದ್ರೆ ಎಲ್ಲಿ ಹೋಗ್ಬಿಡುತ್ತೋ ಅಂತ ಬೈಕೆ ಬೆಳಿಗ್ಗೆನೇ ಹಾಕೋಣ ಬಿಡು ಅಂದ್ಬಿಟ್ಟು ಸುಮ್ಮನೆ ಅದೇ. ಅದಾದಮೇಲೆ ಬೇಗ ಹೋಗಿ ಫ್ರೆಶ್ ಅಪ್ ಆಗಿ ಬಂದು, ಅಂದರೆ ಹೊರಗಡೆ ಎಲ್ಲ ಹೋಗಿದ್ನಲ್ವ, ಮತ್ತೆ ಅದೇ ಹಿಂಗೆ ನಾನು ದೇವ್ರನ್ನೆಲ್ಲ ತೊಳೆಯೋದು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಬಂದಾದಮೇಲೆ ನಾನು ಆ ಹಳೆ ವ್ಲಾಗಲ್ಲಿ ಹಳೆ ವಿಡಿಯೋದೆಲ್ಲ ಹೇಳ್ತಾ ಇದ್ದೆ, ಶುದ್ಧಂ ಜಲ ತರಿಸ್ತೀನಿ ಅಂತ ಹೇಳ್ಬಿಟ್ಟು. ಅದರಲ್ಲೇ ಮನೇಲಿ ಏನಿದೆ ಪೂಜಾ ಸಾಮಗ್ರಿ ಅದನ್ನು ಕೂಡ ವಾಶ್ ಮಾಡಿದೆ. ಎಷ್ಟು ಬೇಗ ವಾಶ್ ಆಯಿತು ಅಂತಂದರೆ ನನಗಂತೂ ನಿಜವಾಗ್ಲೂ ದೇವರು ಪೂಜೆ ಸಾಮಾನು ತೊಳೆದಿದ್ದು ನನಗೆ ಅಷ್ಟು ಕಷ್ಟ ಆ ಥರ ಅನ್ನಿಸ್ಲೇ ಇಲ್ಲ. ಅದಾದಮೇಲೆ ಅದು ಅದಾದರೆ ನಾನು ಯಾವಾಗಲೂ ರೆಗ್ಯುಲರಾಗಿ ಮಾಡ್ಕೊಳ್ತಾ ಇರ್ತೀನಿ, ಅದು ಬೇಗನೆ ವಾಶ್ ಆಗುತ್ತೆ. ಬಟ್ ಇದು ಬಂದ್ಬಿಟ್ಟು ನಾನು ಮೇಲ್ಗಡೆ ಎತ್ತಿಟ್ಬಿಟ್ಟಿರ್ತೀನಲ್ವ ಒಂದು ಕವರಲ್ಲಿ ಹಾಕಿ, ಆದರೂ ಕೂಡ ಅದು ತಾಮ್ರ ಹಿತ್ತಾಳೆ ಅಂದರೆ ಗೊತ್ತೇ ಇರುತ್ತೆ, ರಸ್ಟ್ ಹಿಡ್ದೇ ಇರುತ್ತೆ. ಸೊ ಅದನ್ನು ತೊಗೊಂಡು ಹೇಗೆ ಹೋಗುತ್ತಪ್ಪ, ಕಷ್ಟ ಆಗುತ್ತಾ ಅಂತ ಅಂದ್ಕೊಂಡು ವಾಶ್ ಮಾಡಿದೆ. ಸೊ ಈ ಶುದ್ಧಂ ಜೆಲ್ ಬಂದ್ಬಿಟ್ಟು ಒಂಥರ ಶಾಂಪೂ ಥರ ಇರುತ್ತೆ. ಸೊ ಒಂದು ಟೂ ತ್ರೀ ಡ್ರಾಪ್ಸ್ ಅಷ್ಟು ಹಾಕ್ಕೊಂಡು ಅದನ್ನು ವಾಶ್ ಮಾಡಿದ್ದು. ಸೊ ತುಂಬಾ ನೀಟಾಗಿ ಎಷ್ಟು ಬೇಗ ವಾಶ್ ಆಯಿತು ಅಂತ ಹೇಳಿದ್ರೆ, ನನಗಂತೂ ಆ ಪೂಜೆ ಸಾಮಗ್ರಿಗಳು ಏನು ತೊಳೆದೆ ಅದು ನಿಜವಾಗ್ಲೂ ತೊಳೆದು ತೊಳೆದೆ ಅಂತಲೇ ಅನ್ನಿಸ್ಲಿಲ್ಲ, ಅಷ್ಟು ಫಾಸ್ಟಾಗಿ ನಾನು ಎಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ದೇವ್ರಿಗೂ ಕೂಡ ಹಾಗೆ ರೆಡಿ ಎಲ್ಲ ರೆಡಿ ಆಯಿತು.
ಆದಷ್ಟು ಆಗೋ ಅಷ್ಟರಲ್ಲಿ ಕರೆಂಟ್ ಹೊರಟೋಯ್ತು ನಮ್ಮ ಮನೆ ಹತ್ರ. ಸೊ ಅದಾದಮೇಲೆ ಹನ್ನೆರಡು ಗಂಟೆವರೆಗೂ ಕರೆಂಟ್ ಕೊಟ್ಟಿಲ್ಲ. ನಾನೇನು ಬ್ಯಾಕ್ ಡ್ರಾಪ್ ಮಾಡಿದೆ ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಕರೆಂಟ್ ಬರಲಿ ಅಂತ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟು ಆ ಕತ್ಲೆನಲ್ಲೇ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡೆ. ಆದ್ದರಿಂದ ಬ್ಯಾಕ್ ಡ್ರಾಪು ಮಾಡಿಟ್ಬಿಡೋಣ ಅಂಥೇಳಿ ಮಾಡಿಟ್ಟಾದಮೇಲೆ ಕರೆಂಟ್ ಬಂತು. ಸೊ ಯಾವ ಯಾವ ವರ್ಷವೂ ಕೂಡ ಈ ರೀತಿ ಆಗಿರಲಿಲ್ಲ varamahalakshmi ಹಬ್ಬದಲ್ಲಿ. ಈ ವರ್ಷನೇ ಫಸ್ಟ್ ಟೈಮ್ ಈ ಥರ ಆಗಿರೋದು. ನೋಡ್ಬೋದು ಈಗ ತಾಮ್ರದ ಬಿಂದಿಗೆ ಅಂತೂ ಪಳಪಳ ಅಂತ ಹೊಳಿತಾ ಇತ್ತು. ಸೊ ಇನ್ನೂ ಒಂದು ಸಲ ನಾನು ಅದನ್ನು ವಾಶ್ ಮಾಡಿದೆ, ಜಸ್ಟ್ ಒಂದು ಸಲ ಅಷ್ಟೇ ವಾಶ್ ಮಾಡಿ ತೋರಿಸಿದಂಥದ್ದು. ಅದಾದಮೇಲೆ ಇನ್ನೊಂದು ಸಲ ವಾಶ್ ಮಾಡಿದೆ, ಆವಾಗ ಇನ್ನೂ ಪೂರ್ತಿಯಾಗಿ ಏನೇನಿತ್ತು ಅದೆಲ್ಲ ವಾಶ್ ಆಯಿತು. ಈಗ ತಾಮ್ರದ್ದಾದಮೇಲೆ ಹಿತ್ತಾಳೆದು ಕೂಡ ನೋಡಬೇಕಲ್ವ. ಸೊ ಹಾಗಾಗಿ ಹಿತ್ತಾಳೆ ದೀಪಗಳಿಗೆ ಟ್ರೈ ಮಾಡೋಣ ಅಂಥೇಳಿ ಮಾಡಿದಂಥದ್ದು. ಸೊ ಫಸ್ಟು ಜೆಲ್ ಹಾಕಿದ ತಕ್ಷಣ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾಯಿದೆ ಅನಿಸುತ್ತೆ. ಆ ಕೆಳಗಡೆ ಇರೋದೆಲ್ಲ ನೀಟಾಗಿ ವಾಶ್ ಆಗಿಬಿಡ್ತು. ನನಗಂತೂ ಫುಲ್ಲು ಖುಷಿಯಪ್ಪ, ಇನ್ನೇನು ಭಯ ಇಲ್ಲ ನನಗೆ ಈ ಥರ ಪೂಜೆ ಸಾಮಾನುಗಳೆಲ್ಲ ತೊಳೆಯಬೇಕಾ, ಇದು ನೀಟಾಗಿ ಜೆಲ್ ಹಾಕಿ ನಾನು ವಾಶ್ ಮಾಡಿಬಿಡ್ಬೋದು ಅಂತ. ಪ್ರತಿ ವರ್ಷ ನಾನು ಹುಣ್ಸೆಹಣ್ಣೆಲ್ಲ ಹಚ್ಚಿ ಅದನ್ನೆಲ್ಲ ಮತ್ತೆ ಒಂದು ಸಲ ಪೌಡ್ರು ತೊಗೊಂಡು ವಾಶ್ ಮಾಡಿ, ಇನ್ನೊಂದು ಸಲ ಜೆಲ್ ಹಾಕಿ ಎಲ್ಲ ವಾಶ್ ಮಾಡಿ ಒರೆಸಿಡ್ತಾಯಿದ್ದೆ. ಸೊ ಇದಿಷ್ಟು ಮೂರು ಪ್ರೊಸೆಸ್ ಮಾಡೋ ಅಷ್ಟರಲ್ಲಿ ನನ್ನ ಕೈಯೆಲ್ಲ ಕಟ್ಟಾಗ್ಬಿಡ್ತಾಯಿತ್ತು. ಮುಂಚೆನೇ ಅದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಲ್ರೆಡಿ ಕೈ ಎಲ್ಲೆಲ್ಲೋ ಕೈ ಕಟ್ಟಾಗಿರ್ತಾಯಿತ್ತು. ಅದ್ರ ಜೊತೆಗೆ ಈ ಹುಣ್ಸೆಹಣ್ಣೆಲ್ಲ ಯೂಸ್ ಮಾಡಿ ಮಾಡುವಾಗ ಇನ್ನೂ ಕೂಡ ಅದು ತುಂಬ ಉರಿಯೋದು, ಒಂಥರ ಕಷ್ಟ, ಹಿಂಸೆ ಆ ಥರ ಅನಿಸ್ತಿತ್ತು. ಬಟ್ ಈ ಸಲ ಅಂತೂ ಎಷ್ಟು ಫಾಸ್ಟಾಗಿ ನಾನು ಆ ದೇವ್ರ ಮನೆ ಐಟಮ್ಸ್ನ ರೆಡಿ ಮಾಡಿದೆ ಅಂತ ಹೇಳಿದ್ರೆ ಗೊತ್ತೇ ಆಗಿಲ್ಲ ನನಗೆ. ಸೊ ಇದಂತೂ ತುಂಬಾ ಯೂಸ್ಫುಲ್ ಆದಂಥ ಜೆಲ್ಲು. ನೀವೇನಾದರೂ ಯೂಸ್ ಮಾಡಿಲ್ಲ ಅಂದರೆ ಯೂಸ್ ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಮಾಡಿ, ನಾನು ಮಾಡಲೇಬೇಕು ಅಂತ ಹೇಳಲ್ಲ. ಮತ್ತು ಇದು ಯಾವುದೇ ರೀತಿ ಸ್ಪಾನ್ಸರ್ ಕೂಡ ಅಲ್ಲ, ನಾನಾಗಿ ನಾನು ಅದು ತರಿಸ್ಕೊಂಡು ಮಾಡಿದ್ದಂಥದ್ದು. ಒಟ್ನಲ್ಲಿ ನನಗಂತೂ ಈ ಒಂದು ಜೆಲ್ಲಿಂದ ಯೂಸ್ಫುಲ್ ಆಯಿತು, ಮತ್ತು ನನ್ನ ಕೆಲಸಗಳು ಕೂಡ ಫಾಸ್ಟ್ ಫಾಸ್ಟಾಗಿ ಆಯಿತು. ಸೊ ಇಷ್ಟು ಬೇಗ ಆಗುತ್ತೆ ಅಂದಿನ ನಾನು ಬೆಳಗ್ಗೆನೇ ಮಾಡಿಬಿಡ್ಬೋದಾಗಿತ್ತಲ್ಲ, ಟೈಮೇ ಹಿಡೀತಾ ಇರಲಿಲ್ವಲ್ಲ, ಆ ಥರ ಫೀಲ್ ಆಗ್ತಾಯಿತ್ತು ನನಗೆ. ಎನಿಹೌ ನಾನು ಹೆಂಗೋ ಲೇಟಾಗಿ ಸ್ಟಾರ್ಟ್ ಮಾಡಿದ್ದಕ್ಕೂ ಒಂದು ಆಲ್ಮೋಸ್ಟ್ ಲೆವೆನ್ ತರ್ಟಿ ಅಷ್ಟರಲ್ಲಿ ನನ್ನ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೆ. ಅಷ್ಟರಲ್ಲಿ ಕರೆಂಟ್ ಹೋಗಿ ನನ್ನ ಕೆಲಸ ಎಲ್ಲ ಹಾಳು ಮಾಡ್ತು. ಪಾಪ ನನ್ನ ಮಗ ಕೂಡ ವೆಯ್ಟ್ ಮಾಡ್ತಾನೇ ಇದ್ದ, ಕರೆಂಟ್ ಬರಲಿ ಅಂತ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ವಿ. ಅದು ಅದಾದಮೇಲೆ ಯಾಕೋ ಬರೋಂಗೆ ಕಾಣಲೇ ಇಲ್ಲ. ನಾನು ತುಂಬ ದಿನ ಅಂದ್ಕೊಂಡಿದ್ದೆ ನಾನು ಯಾವ ರೀತಿ ಬ್ಯಾಕ್ ಡ್ರಾಪ್ನ ರೆಡಿ ಮಾಡ್ತೀನಿ ಅದನ್ನು ಶೇರ್ ಮಾಡಬೇಕು ನಿಮ್ಮ ಜೊತೆ ಅಂತ, ಬಟ್ ಆಗಲಿಲ್ಲ. ಸೊ ಲಾಸ್ಟ್ ಮೂಮೆಂಟಲ್ಲಿ ನಾನು ಆ ಬ್ಯಾಕ್ ಡ್ರಾಪ್ ಸ್ಟ್ಯಾಂಡ್ ಏನಿದೆ ಅದನ್ನು ಕೂಡ ಚೇಂಜ್ ಮಾಡ್ಕೊಂಡು ಬಂದೆ ಹೋಗಿ. ಯಾಕೆಂದರೆ ಕೆಳಗಡೆ ಏನು ನಾವು ಸ್ಟ್ಯಾಂಡ್ ಕೆಳಗಡೆ ಸ್ಟ್ಯಾಂಡ್ ಏನು ಬೇಸ್ ಏನು ಮಾಡಿದ್ವಿ ಅದು ಸ್ವಲ್ಪ ಶೇಕ್ ಆಗ್ತಾಯಿತ್ತು, ಫ್ಯಾನ್ ಹಾಕ್ದಾಗೆಲ್ಲ ಶೇಕ್ ಆಗ್ತಾಯಿತ್ತು. ಇನ್ನು ಅದೇ ರೀತಿ ಹಾಕ್ಬಿಟ್ರೆ ಆಮೇಲೆ ನಾವು ವೆಯ್ಟ್ ಹಾಕ್ದಾಗ ಇನ್ನೂ ಶೇಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಸೊ ಹಾಗಾಗಿ ನಾನೇನು ಮಾಡಿದೆ, ಬೇ ಇನ್ನೂ ಸ್ವಲ್ಪ ಸ್ಟ್ರಾಂಗಾಗಿರೋವಂಥ ಬೇಸನ್ನು ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂಥೇಳಿ ನಾನು ಹೋಗಿ ಅದನ್ನು ಕೂಡ ಚೇಂಜ್ ಮಾಡ್ಕೊಂಡು ಬಂದೆ. ನೋಡ್ಬೋದು, ಇದಕ್ಕೆ ನಾನು ಗ್ರೀನ್ ಕಲರ್ ವೆಲ್ವೆಟನ್ನು ವೆಲ್ವೆಟ್ ಕ್ಲಾತನ್ನು ಹಾಕಿರೋವಂಥದ್ದು. ಸೊ ಟು ಟೂ ಮೀಟರ್ಸ್ದು ಎರಡು ಕ್ಲಾತ್ನ ತೊಗೊಂಡಿದ್ದೆ. ಒನ್ ಸೈಡು ಟೂ ಮೀಟರ್, ಇನ್ನೊಂದು ಸೈಡ್ ಟೂ ಮೀಟರ್. ಸೊ ನಾನು ಮಾಡಿರೋದು ಫೈವ್ ಫೀಟ್ ವಿಡ್ತ್ ಮಾಡಿರೋದು, ಅದಕ್ಕೆ ಕರೆಕ್ಟಾಗಾಯಿತು. ಮತ್ತು ಈ ಹಾರಗಳೆಲ್ಲ ನಾನೇ ಮಾಡಿದ್ನಲ್ವ, ಸೆಟ್ ವೈಸ್ ಮಾಡಿದೆ. ಲಾಸ್ಟ್ ಸೆಟ್ ಬಂದು ನನಗೆ ಇದಾಯಿತು, ಒಂದು ಎಕ್ಸ್ಟ್ರಾ ಮಿಕ್ತು. ಸೊ ಒಂದೇ ಇದು ಬೇಕಾಗಿದ್ದು. ಅದಾದಮೇಲೆ ಮೇಲ್ಗಡೆ ಈ ಥರ ಯು ಶೇಪಲ್ಲಿ ಬಿಟ್ಟಿದ್ದೀನಿ. ಅದನ್ನು ಆ್ಯಕ್ಚುಲಿ ಮೇಲಿಂದ ಬಿಡೋಣ ಅಂದ್ಕೊಂಡೆ, ಬಟ್ ಇದೇ ಚೆನ್ನಾಗಿ ಕಾಣ್ತಾಯಿತ್ತು ಅಂತ ಅದನ್ನೇ ಇದು ಮಾಡಿದಂಥದ್ದು. ಸೊ ಇದ್ರ ಜೊತೆಗೆ ಇನ್ನೊಂದು ರೆಡ್ ವೆಲ್ವೆಟ್ ಕ್ಲಾತ್ ಕೂಡ ತೊಗೊಂಬಂದಿದೆ, ಅದನ್ನು ಟೇಬಲ್ ಮೇಲೆ ಹಾಕೋಣ ಅಂಥೇಳಿ ಹಾಕ್ತಾಯಿದ್ದೀನಿ. ಏಕೆಂದರೆ ಲಕ್ಷ್ಮಿನ ಲಕ್ಷ್ಮಿಗೆ ಕೆಂಪು ಬಣ್ಣ ಅಂದರೆ ಇಷ್ಟ. ಸೊ ಅದ್ರ ಮೇಲೆ ನಾವು ಲಕ್ಷ್ಮಿನ ಕೂರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ನಂಬಿಕೆಯಿಂದ ನಾನು ತೊಗೊಂಬಂದಿದ್ದಂಥದ್ದು. ಸೊ ಹಂಗಾಗಿ ಮತ್ತು ಇನ್ನೊಂದು ಒಂಚೂರು ಹೈಟಾಗಿ ಕೂರಿಸ್ಬೇಕಂಥೇಳಿ ನನಗೆ ಪ್ಲ್ಯಾನ್ ಇತ್ತು ದೇವ್ರನ್ನ. ಹಾಗಾಗಿ ಸೆಂಟರ್ ಟೇಬಲ್ ಮೇಲೆ ಒಂದು ಮೂರು ಮಣೆ ಅಷ್ಟು ಇಟ್ಬಿಟ್ಟು ನಾನು ಅದ್ರ ಮೇಲೆ ಫಸ್ಟಿಗೆ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ದೇವ್ರನ್ನ ಕೂರ್ಸೋಕೆ ಮುಂಚೆ ಆ ರಂಗೋಲಿ ಅಷ್ಟದಳದ ರಂಗೋಲಿ ಹಾಕ್ತಾರಲ್ವ, ಹಾಗೆ ನಾನು ಕೂಡ ಅಕ್ಕಿ ಹಿಟ್ಟಿನಲ್ಲಿ ಆ ರಂಗೋಲಿನ ಹಾಕಿ ಅದ್ರ ಮೇಲೆ ಮತ್ತೆ ಇನ್ನೂ ಒಂದು ಬಟ್ಟೆನ ಹಾಕಿ ಕವರ್ ಮಾಡಿದೆ. ಲಾಸ್ಟ್ ಟೈಮ್ ಇದನ್ನು ಮಾಡೋದೇ ಮರ್ತೋಗ್ಬಿಟ್ಟಿತ್ತು ನನಗೆ. ಆ ಟೇಬಲ್ ಏನಿದೆ, ಏನು ಮಣೆಗಳು ಹಾಕಿದೆ ಅದು ಹಾಗೆ ಕಾಣ್ತಾಯಿತ್ತು. ಬಟ್ ಈ ಸಲ ನೆನಪು ಮಾಡಿಕೊಂಡು ಅದ್ರ ಮೇಲೆ ಒಂದು ಬಟ್ಟೆ ಹಾಕಬೇಕು ಅಂತೇಳಿ ಹಾಕಿದಂಥದ್ದು. ಆ ಬಟ್ಟೆ ಬಂದು ನಾನು ಲಾಸ್ಟ್ varamahalakshmi ಹಬ್ಬ ಮಾಡಿದಾಗ ಬ್ಯಾಕ್ ಡ್ರಾಪ್ಗೆ ಅಂತೇಳಿ ಯೂಸ್ ಮಾಡಿದಂಥದ್ದು. ಸೊ ಅದನ್ನು ಈ ಸಲ ದೇವರಿಗೆ ಕೂರಿಸೋದಕ್ಕೆ ಮಣೆ ಮೇಲೆ ಹಾಕಿದೆ. ಅದು ಸ್ವಲ್ಪ ಕೆಂಪು ಬಟ್ಟೆನೇ ಬರುತ್ತೆ, ಅಂದರೆ ಅದು ಸ್ವಲ್ಪ ಪಿಂಕ್ ಆಗಿದ್ದಿದ್ದು. ಸೊ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಫಸ್ಟು ಗಣೇಶನ ನೆನೆಸ್ಕೊಂಡು ಏನೂ ತೊಂದರೆ ಆಗದೆ ಇರಲಿ ಅಂತೇಳಿ ದೇವರನ್ನು, ಮನೆ ದೇವ್ರನ್ನೆಲ್ಲ ನೆನೆಸ್ಕೊಂಡು ಕೈ ಮುಕ್ಕೊಂಡು, ಅಮ್ಮ ಬೇಗ ಬೇಗ ಅಲಂಕಾರ ಮಾಡಿಸ್ಕೊಂಬಿಡು ನನ್ನ ಕೈಯಲ್ಲಿ ಅಂತೇಳಿ ದೇವರನ್ನು ಕೂಡ ಬೇಡ್ಕೊಂಡು ನಾನು ಅರ್ಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಕಾಳನ್ನ ಹಾಕಿ ಈಗ ಬಟ್ಟೆನ ಹಾಕಿಬಿಟ್ಟು ಅದ್ರ ಮೇಲೆ ದೇವ್ರನ್ನ ಕೂರಿಸ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ದಂಥದ್ದು. ಏಕೆಂದರೆ ನಾನೊಂದು ಲೋಟಸ್ ಕೂಡ ಮಾಡಿದ್ನಲ್ವ ಕಾರ್ಡ್ಬೋರ್ಡಲ್ಲಿ, ಆ ಲೋಟಸ್ ಏನಿದೆ ಅದು ಆ ನಾನೇನು ಹೈಟ್ ಮಾಡಿದೆ ಆ ಹೈಟಿಗೆ ಬರ್ತಾಯಿತ್ತು. ಹಂಗಾಗಿ ನಾನು ಮೂರು ಮಣೆಗಳನ್ನ ಯೂಸ್ ಮಾಡಿ ನಾನು ಮಾಡಿದಂಥದ್ದು. ಅದಾದ ಅದ್ರ ಮೇಲೆ ಈ ಒಂದು ಬಟ್ಟೆನ ನಾನು ಹಾಕಿದೆ. ಯಾವುದೇ ಒಂದು ಕೆಲಸ ಮಾಡಿದಾಗ ನಾನು ಪೂರ್ತಿಯಾಗಿ ಪರ್ಫೆಕ್ಟಾಗಿ ಬರೋವರೆಗೂ ನನಗೆ ನನಗೆ ಸಮಾಧಾನ ಆಗಬೇಕದು, ಇದು ಪರ್ಫೆಕ್ಟಾಗಿದೆ ಈಗ ಅಂತ ಅಲ್ಲಿವರೆಗೂ ನಾನು ಅದನ್ನು ಮಾಡ್ತಾನೆ ಇರ್ತೀನಿ, ಸರಿ ಮಾಡ್ತಾನೆ ಇರ್ತೀನಿ. ಅದರಲ್ಲೇ ನನಗೆ ಟೈಮ್ ಜಾಸ್ತಿ ಹೋಗೋದು. ಸೀರೆ ಉಡ್ಸೋದು ಕೂಡ ಅಷ್ಟೇ. ಸೊ ಬೇರೆ ಕೆಲಸಗಳಲ್ಲಿ ನನಗೆ ಟೈಮ್ ಜಾಸ್ತಿ ಹಿಡೀಲಿಲ್ಲ ಅಂದ್ರೂ ಈ ಒಂದು ಡೆಕೋರೇಷನು ಅಥವಾ ಸೀರೆ ಉಡ್ಸೋವಂಥ ಇದರಲ್ಲಿ ಟೈಮಲ್ಲಿ ತುಂಬಾ ಇದಾಗುತ್ತೆ. ಎಲ್ಲ ದೇವ್ರನ್ನೆಲ್ಲ ಕೂರ್ಸಿದ್ಮೇಲೆ ಮುಂದೆ ಏನೂ ತೊಂದರೆ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನಲ್ಲಿ ಇಟ್ಕೊಂಡು ಫಸ್ಟೇ ಎಲ್ಲ ಚೆಕ್ ಮಾಡಿ ನೀಟಾಗಿ ನಾನು ರೆಡಿ ಮಾಡ್ಕೊಂಬಿಡ್ತೀನಿ. ಈ ಥರ ಬ್ಯಾಕ್ ಡ್ರಾಪು ಮತ್ತು ದೇವ್ರನ್ನ ಕೂರಿಸೋವಂಥ ಟೇಬಲು. ಸೊ ಎಲ್ಲ ರೆಡಿ ಆದಮೇಲೆ ನಾನು ಸ್ಯಾರಿ ಕೂಡ ರೆಡಿ ಮಾಡ್ಕೊಳ್ಬೇಕಿತ್ತಲ್ವ, ಪಿನ್ನೆಲ್ಲ ಹಾಕಿ ಸ್ಯಾರಿನ ರೆಡಿ ಮಾಡ್ಕೊಂಬಿಡೋಣ ಅಂಥೇಳಿ ಕೂತ್ಕೊಂಡೆ. ದೇವರಿಗೆ ಸೀರೆ ಉಡ್ಸ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ಸೇಫ್ಟಿ ಪಿನ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ನಾನು ಯೂಸ್ ಮಾಡಿರುವಂಥ ಸೇಫ್ಟಿ ಪಿನ್ಸ್ ಎಲ್ಲ ಯೂಸ್ ಮಾಡಲ್ಲ, ದೇವರಿಗೆ ಅಂತಲೇ ಹೊಸ್ದಾಗಿ ತೊಗೊಂಡು ಬರೋವಂಥದ್ದು ಉಡ್ಸೋದಕ್ಕೆ ಅಂಥೇಳಿ. ಮತ್ತು ಜೊತೆಗೆ ದೇವರಿಗೆ ಅಲಂಕಾರಕ್ಕೆ ಏನೇನೆಲ್ಲ ಮಾಡ್ತೀವಿ ಅದನ್ನೆಲ್ಲ ಒಂದು ಸಪ್ರೇಟ್ ಬ್ಯಾಗಲ್ಲಿ ಎತ್ತಿರ್ತೀನಿ. ಮತ್ತು ಡೆಕೋರೇಷನ್ಗೆ ಅಂಥೇಳಿ ಏನೇನು ಯೂಸ್ ಮಾಡ್ತೀವಿ ಅದನ್ನು ಕೂಡ ಒಂದು ಸಪ್ರೇಟ್ ಬ್ಯಾಗಲ್ಲಿ ತೊಗೊಂಡು ಎತ್ತಿಟ್ಬಿಡ್ತೀನಿ. ಹಂಗಾಗಿ ನನಗೆ ಹಬ್ಬದ ಟೈಮ್ಗಳಲ್ಲಿ ಹುಡ್ಕೋವಂಥ ಗೋಜಿರೋದಿಲ್ಲ, ಯಾವುದು ಎಲ್ಲಿದೆ ಅನ್ನೋದು ನನಗೆ ಪರ್ಫೆಕ್ಟಾಗಿ ಗೊತ್ತಿರುತ್ತೆ. ಸೊ ಅದನ್ನು ಯೂಸ್ ಮಾಡ್ಕೊಂಡು ಬೇಗ ಬೇಗ ಅಲಂಕಾರ ಮಾಡಿಬಿಡ್ಬೋದು. ನೆಕ್ಸ್ಟ್ ಹಬ್ಬ ಎಲ್ಲ ಮುಗಿದ್ಮೇಲೆ ಮತ್ತೆ ಅದೇ ಥರ ಸಪ್ರೇಟ್ ಬ್ಯಾಗಲ್ಲೇ ಹಾಕಿ ನಾನು ಮೇಲ್ಗಡೆ ಎತ್ತಿಟ್ಬಿಡ್ತೀನಿ. ನೆಕ್ಸ್ಟ್ ಇಯರ್ ಹಬ್ಬ ಬಂದಾಗಲೇ ಇನ್ನು ಅದನ್ನು ತೆಗೆಯುವಂಥದ್ದು. ಆ ರೀತಿಯೇ ಮಾಡೋದ್ರಿಂದ ನನಗೂ ಇದು ಕನ್ಫ್ಯೂಷನ್ ಆಗಲ್ಲ. ಸೊ ಹಾಗಾಗಿ ಮತ್ತು ಬ್ಲೌಸ್ ಕೂಡ ಕಟ್ ಮಾಡಿರಲಿಲ್ಲ ಇನ್ನು ನಾನು. ಕೆಲವರು ಅದೇ ಬ್ಲೌಸ್ನೇ ಕಟ್ ಮಾಡಿ ಹಾಕ್ತಾರೆ, ಇನ್ನು ಕೆಲವರು ಸಪ್ರೇಟಾಗಿ ಇಡ್ತಾರೆ. ಬಟ್ ನಾನು ಸೀರೆಯಲ್ಲಿರುವಂಥ ಬ್ಲೌಸನ್ನೇ ನಾನು ದೇವರಿಗೆ ಹಾಕುವಂಥದ್ದು. ಹಾಗಾಗಿ ಫಸ್ಟಿಗೆ ಬ್ಲೌಸೆಲ್ಲ ಕಟ್ ಮಾಡಿ ಇಟ್ಬಿಟ್ಟು ಆಮೇಲೆ ಸೀರೆ ನೆರಿಗೆ ಮಾಡ್ಕೊಳ್ಳೋಣ ಅಂಥೇಳಿ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗ್ ಅಂದ್ಕೊಂಡೆ ಒಂದು ನಾನಂದರೆ ನೆರಿಗೆ ನಾರ್ಮಲ್ ಸೀರೆಗಳು ಬರುತ್ತಲ್ಲ, ಈ ಸಾಫ್ಟ್ ಸಿಲ್ಕು ಆ ಥರದ್ದೆಲ್ಲ ಬರುತ್ತಲ್ಲ, ಆ ಥರ ಸೀರೆಗಳನ್ನ ಒಂದು ತರ್ಟಿ ಮಿನಿಟ್ಸಲ್ಲಿ ರೆಡಿ ಮಾಡ್ಕೊಂಬಿಡ್ತಾಯಿದ್ದೆ. ಈ ಸಲನೂ ಹಾಗೆ ಆಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದಿದ್ದು. ಬಟ್ ಸ್ಟಾರ್ಟಿಂಗ್ ನಾನು ಅದನ್ನು ನೆರಿಗೆ ಹಿಡಿಯೋದಕ್ಕೆ ಟ್ರೈ ಮಾಡಿದೆ ಮಾಡಿದೆ ತುಂಬ ಟೈಮ್ ತೊಗೊಳ್ತು ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಫಸ್ಟ್ ಈ ರೀತಿ ಅಂದರೆ ನೆಲದ ಮೇಲೆ ಹಾಕ್ಕೊಂಡು ನೆರಿಗೆ ಮಾಡೋಣ ಸಣ್ಣ ಸಣ್ಣದಾಗಿ ಅಂತ, ಅದು ಒಂದು ಕಡೆ ಮಾಡೋಕ್ಕೋದ್ರೆ ಇನ್ನೊಂದು ಕಡೆ ಜಾರ್ತಾ ಇತ್ತು. ಹಂಗಾಗಿ ನಾನು ಇಲ್ಲ ಇದು ಯಾಕೋ ಆಗದೆ ಇರೋ ಕೆಲಸ ಅಂದ್ಬಿಟ್ಟು ನಾವು ಹೇಗೆ ಸೀರೆನ ನೆರಿಗೆ ಮಾಡ್ತೀವಿ ಅದೇ ರೀತಿ ನೆರಿಗೆ ಮಾಡಿ ಸಪ್ ಅದನ್ನು ಪಿನ್ ಹಾಕಿ ಕೂರಿಸಿದಂಥದ್ದು. ಅದು ಕೂಡ ತುಂಬಾ ಟೈಮ್ ತೊಗೊಳ್ತು ಅಂತಲೇ ಹೇಳ್ಬೋದು. ಸೊ ಹೆಂಗೋ ಹಂಗೋ ಹಿಂಗೋ ಮಾಡಿ ನಾನು ಸೀರೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಎತ್ತಿಟ್ಟು ಮಲ್ಕೊಳ್ಳೋಣ ಅನ್ನೋಷ್ಟರಲ್ಲಿ ನನ್ನ ಮೊಬೈಲ್ ಕೂಡ ಆಫ್ ಆಗಿಬಿಟ್ಟಿತ್ತು. ಏಕೆಂದರೆ ಸ್ಟೋರೇಜ್ ಸ್ಪೇಸ್ ಜಾಸ್ತಿ ಆಗಿಬಿಟ್ಟು ಅದು ಆಟೋಮೆಟಿಕ್ಕಾಗಿ ಆಫ್ ಆಗಿತ್ತು. ನಾನು ಅದನ್ನು ನೋಡೇ ಇಲ್ಲ, ನನ್ನ ಪಾಡಿಗೆ ನಾನು ಸ್ಯಾರಿ ರೆಡಿ ಮಾಡ್ತಾಯಿದ್ದೆ. ಸೊ ಇದಿಷ್ಟು ಹಿಂದಿನ ದಿನದ ನಾನು ಪ್ರಿಪ್ರೇಷನ್. ಸೀರೆ ರೆಡಿ ಮಾಡಿಟ್ಬಿಟ್ಟು ಎತ್ತಿಟ್ಬಿಟ್ಟು ಮಲ್ಕೊಂಬಿಟ್ಟೆ ನಾನು. ಬ್ಲೌಸೆಲ್ಲ ಹಾಕಿಬಿಟ್ಟು ದೇವರಿಗೆ ಅಂದರೆ ಆ ಕೈಗೆ ಎಲ್ಲ ಬ್ಲೌಸ್ನ ಫಿಕ್ಸ್ ಮಾಡಿಬಿಟ್ಟು ಮಲ್ಕೊಂಡಿದ್ದಂಥದ್ದು. ನೆಕ್ಸ್ಟ್ ಹಬ್ಬನ ನಾನು ಯಾವ ರೀತಿ ಡೆಕೋರೇಷನ್ ಮಾಡಿ ಹೀಗೆಲ್ಲ ಮಾಡಿದೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋ.